ಇಲ್ಲ, ಅದವ್ರು ತಂದಿಟ್ಟಿದ್ದಾರೆ. ಒಂದೇ ನಿಮಿಷ ಬರ್ತಾರೆ. ಈಗ ಹೋಗೋರದಲ್ಲ, ಅವ್ರಿಗೆ ಕಳ್ಸ್ಕೊಡೋಣ. ಸ್ವಾಗತ.
ಮುಂದಿನ ಕಾರ್ಯಕ್ರಮಕ್ಕೋಸ್ಕರ ನಮ್ಮ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದಂತ ಕಿರಣ್ ಕಲ್ಲಳ್ಕರ್ ಸರ್ ಮತ್ತು ರಾಜು ತಳವಾರ್ ಸರ್ ಇವರು ಈಗ ಇಲ್ಲಿಂದ ಬೇರೆ ಕಾರ್ಯಕ್ರಮಕ್ಕಾಗಿ ಹೊರಡ್ತಾ ಇದ್ದಾರೆ. ಅವರಿಗೆ ನಾವು ನಮ್ಮ ಗ್ರಾಮದ ವತಿಯಿಂದ ಬೀಳ್ಕೊಡ್ತಾ ಇದ್ದೀವಿ ಮತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ನಮ್ಮ ಗ್ರಾಮದ ವತಿಯಿಂದ ತುಂಬಾ ಹೃದಯದ ಧನ್ಯವಾದಗಳನ್ನು ನಾವು ಅವರಿಗೆ ಹೇಳ್ತಾ ಇದ್ದೀವಿ.
ಈಗ ಸ್ವಾಗತ ಮಾಡಿ ಚಾಲೂ ಮಾಡಿ. ಸ್ವಾಗತ ಎಲ್ಲರಿಗೂ. ಹೂವು ಕೊಡ್ರಿ. ಇದಕ್ಕೆ ಹೂವು ಕೊಡು.
ಈಗ ನಮ್ಮ ಗ್ರಾಮದ ಉಪಾಧ್ಯಕ್ಷರಾದಂತ ಇನ್ನೊಬ್ರು ಅತಿಥಿಯಾದಂತಹ ನಮ್ಮ ಶಿರಗುಪ್ಪಿ ಗ್ರಾಮದ ಮುಖ್ಯಸ್ಥರಾದಂತಹ ಸುಭಾಷ್ ಮೋನೆ ಅವರು ಕೂಡ ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಾವು ನಮ್ಮ ಗ್ರಾಮದ ವತಿಯಿಂದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಇನ್ನು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದಂತ ನಮ್ಮ ಬುದ್ಧ ಫೌಂಡೇಶನ್ದ ಸದಸ್ಯರಾದಂತ ಭಗವಂತ್ ಪೂಜಾರಿ ಸರ್ ಇವ್ರಿಗೂ ಕೂಡ ನಾನು ನಮ್ಮ ಗ್ರಾಮದ ವತಿಯಿಂದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಇನ್ನು ಅವರಿವರನ್ನದೇ ನಮ್ಮ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಬೌದ್ಧ ಉಪಾಸಕ ಉಪಾಸಕಿಯರು ಮತ್ತು ಇಲ್ಲಿ ಪತ್ರಕಾರ ಬಂಧುಗಳು, ನೌಕರರ ಬಂಧುಗಳು ಹಾಗೂ ನಮ್ಮ ಗ್ರಾಮ ಸರ್ವ ಸದಸ್ಯರು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರು ಹಾಗೂ ಶಿರಗುಪ್ಪಿ ಗ್ರಾಮದ ಎಲ್ಲ ಗ್ರಾಮಸ್ಥರು ಮತ್ತು ಸ್ವಸಹಾಯ ಸಂಘದ ಸದಸ್ಯರು ಮತ್ತು ಎಲ್ಲ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೂ ಕೂಡ ನಾನು ಸ್ವಾಗತವನ್ನ ಕೋರುತ್ತಾ ಈ ಮುಂದಿನ ಕಾರ್ಯಕ್ರಮವನ್ನ ನಮ್ಮ ಸರ್ ಅವರು ನಡೆಸ್ಕೊಡ್ಬೇಕಂತ ಅವರಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ರಮೇಶ್ ಕಾಂಬಳೆ ಅವರಿಗೆ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮವನ್ನ ನಾವು ಯಾಕೆ ಮಾಡ್ತಾ ಇದ್ದೇವೆ ಹಾಗೂ ಈ ಕಾರ್ಯಕ್ರಮದ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ನಾನು ಒಂದೆರಡನ್ನ ಮಾತನ್ನ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ತಥಾಗತ್ ಗೌತಮ್ ಬುದ್ಧರು ಹಾಗೂ ನಮ್ಮ ಎಲ್ಲ ಮಹಾಪುರುಷರ ಏನೊಂದು ಅವರ ಆಚಾರ ಅಥವಾ ವಿಚಾರಗಳಿದಾವು, ಆ ಆಚಾರ ವಿಚಾರ.